ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಸ್ನೇಹಿತರೆ? ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತು ನಾನು ಹೋಟೆಲಲ್ಲಿ ಲಾಗ್ ಮಾಡ್ತಾಯಿದ್ದೀನಿ, ಡೈಲಿ ಲಾಗ್ ಅಂದ್ಕೊಳ್ಳಿ. ನಾನಿವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ, ನಮ್ಮ ವಿಶಾಲಮ್ಮನವರ ಜೀವನ ಶೈಲಿ ಮತ್ತು ಅವರ ಆರೋಗ್ಯದ ಗುಟ್ಟು. ಯಾವಾಗಲೂ ಅವರು ಒಂಥರ ಆ್ಯಕ್ಟಿವ್ ಆಗಿರ್ತಾರೆ, ಯಂಗ್ ಆ್ಯಂಡ್ ಎನರ್ಜೆಟಿಕ್. ನಮ್ಮ ವಿಶಾಲಮ್ಮ ಯಾವಾಗಲೂ ತುಂಬ ಖುಷಿಯಾಗಿರ್ತಾರೆ. ಅದಕ್ಕೆ ಅವರು ಅವರ ಒಂದು ಆರೋಗ್ಯದ ಗುಟ್ಟೇನಪ್ಪ ಅಂತ ಹೇಳಿ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಮಾತಾಡ್ಸೋಣ ನಮ್ಮ ವಿಶಾಲಮ್ಮನ. ಇಡೀ ಮನೆ, ಸಂಸಾರ, ತಮ್ಮ ಒಂದು ವ್ಯವಹಾರ, ತಮ್ಮ ಕೆಲಸಗಳನ್ನು ಸರಿದೂಗಿಸ್ಕೊಂಡೋಗೋ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸಹ ನಾನು ಅವರಿಗೆ ಇಲ್ಲಿಂದನೇ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಅವರಿಗೆ ಮಹಿಳಾ ದಿನದ ಒಂದು ಶುಭಾಶಯಗಳನ್ನ ತಿಳಿಸ್ತೀನಿ. ಯಾಕೆಂದರೆ ಪ್ರತಿಯೊಬ್ಬ ಮಹಿಳೆಯರು ಸಹ ಸಾಧನೆ ಮಾಡೇ ಇರ್ತಾರೆ ಜೀವನದಲ್ಲಿ. ಅವ್ರವ್ರ ಲೈಫ್ ಎಲ್ಲರಿಗೂ ಒಂದೇ ಥರ ಇರಲ್ಲ, ಒಂದೊಂದು ಹಂತದಲ್ಲಿ ಒಂದೊಂದು ಥರ ಕಷ್ಟ ಎಲ್ಲರೂ ಸಹ ಎದುರಿಸಿರ್ತಾರೆ. ಇರೋ ತನಕ ಖುಷಿಯಾಗಿರೋಣ, ಎಲ್ಲರೂ ಧೈರ್ಯವಾಗಿರೋಣ. ಆದಷ್ಟು ಎಲ್ಲರಿಗೂ ಒಳ್ಳೆಯದಾಗಲಿ. ತಿಂಗಳಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಆಚರಣೆ ಮಾಡ್ತಾರೆ. ನಾನು ನಿಮಗೆ ಶುಭಾಶಯ ಹೇಳ್ತಾ ಇದ್ದೀನಿ, ಒಳ್ಳೇದಾಗಲಿ ನಿಮಗೆ ಅಂತ. ಈಗ ನೀವು ಇಷ್ಟು ದಿವಸ ನಿಮ್ಮ ಮನೆಯಲ್ಲಿ ಈ ಚನ್ನಗಿರಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು ಅಂದಾಜು?
40 ವರ್ಷ ಆಯ್ತು.
40 ವರ್ಷ ಆಯಿತು. ಆಮೇಲೆ ನಿಮ್ಮ ಮಕ್ಕಳು ಎಷ್ಟು ಜನಮ್ಮ ನಿಮಗೆ?
3 ಹೆಣ್ಣು 2 ಗಂಡು.
ಹೌದಾ? ಹಾಂ. ಈಗ ನಾನು ನಿಮ್ಮನ್ನು ಯಾವಾಗಲೂ ನೋಡ್ತಿರ್ತೀನಿ, ಭಾಳ ಗೆಲುವಾಗಿರ್ತೀರಿ, ಭಾಳ ಹೆಲ್ತಿಯಾಗಿದ್ದೀರಿ. ನಿಮ್ಮ ಆರೋಗ್ಯದ ಗುಟ್ಟೇನು ಹೇಳ್ರಿ?
ಏನಿಲ್ರಿ, ಎಲ್ಲರೂ ಚೆನ್ನಾಗಿ ನೋಡ್ಕೊಳಕ್ಕೆ ನಾನು ಇಷ್ಟು ಚೆನ್ನಾಗದೀನಿ.
ಅಲ್ಲ, ನೀವು ಇಷ್ಟು ಓಡಾಡ್ತೀರಿ, ಆಕ್ಟಿವ್ ಆಗಿರ್ತೀರಿ.
ಓಡಾಡ್ತೀನಿ. ಜನಗಳು ಹಂಗೆ.
ಅಲ್ಲ, ಶಕ್ತಿ ಭಾಳ, ಶಕ್ತಿ ತುಂಬ ಶಕ್ತಿ.
ನಮಗೆ ಅಲ್ಲ, ನನಗೆ ಜನಗಳು ಅಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಾರೆ ಮೇಡಮರೇ, ನಾನು ಹಂಗದೀನಿ.
ನಮ್ಮ ಅಷ್ಟು ಜನಗಳ ಪ್ರೀತಿಯಿಂದ ಹಿಂಗದಿರಿ ನೀವು. ಅಲ್ಲ, ನಮಗೆ ನೀವೇನಾರ ಹೇಳ್ರಿ, ಯಾಕಂದ್ರೆ ಈಗ ಅನ್ನ ಊಟ ಮಾಡಿದ್ರೆ ದಪ್ಪ ಆಗ್ತಾರೆ ಅಂತ ಭಾಳ ಜನ ಹೇಳ್ತಾರೆ.
ಹ್ಞೂ, ಮತ್ತೆ
ಈಗ ನೀವು ಅನ್ನನೂ ಊಟ ಮಾಡ್ತೀರಿ,
ಅನ್ನನ ಊಟ ಮಾಡ್ತೀನಿ, ಮುದ್ದೆ ಅನ್ನ ಚಪಾತಿ.
ಎಲ್ಲದು ಚೆನ್ನಾಗದ್ರಿ, ಆರೋಗ್ಯಯುತವಾಗೂ ಅದಿರಿ.
ಹ್ಞೂ ರೀ, ಚೆನ್ನಾಗಿದ್ದೀನಿ.
ಕೆಲವರೆಲ್ಲ ಅನ್ನ ಊಟ ಮಾಡಿದ್ರೆ ತುಂಬ ರೋಗ ಜಾಸ್ತಿ ಅಂತಾರೆ.
ಹ್ಞೂ, ಇಲ್ಲ, ಅನ್ನನೂ ಊಟ ಮಾಡ್ತೀನಿ ನಾನು.
ಈಗ ನಿಮ್ಗೆ ಅಲ್ಲೇ ಸುಮಾರು ಏಜ್ ಆಗಿದೆ, ಆದರೂ ಆರೋಗ್ಯಯುತವಾಗದಿರಿ.
ಹಿಂಗೆ
ಸಿಹಿ ತಿಂತೀರಾ ಇಲ್ಲ?
ಸ್ವಲ್ಪ ತಿಂತೀನಿ ರೀ.
ಸ್ವೀಟ್, ಸಕ್ಕರೆ?
ನನಗೆ ಎಷ್ಟು ಬೇಕಷ್ಟು ತಿಂತೀನಿ. ಹ್ಞೂ, ಸಕ್ಕರೆ ಕಾಫಿ ಕುಡಿತೀನಿ.
ಸಕ್ಕರೆ ಕಾಫಿ ಕುಡಿತೀರಾ?
ಹ್ಞೂ, ಇಲ್ಲ
ಶುಗರ್ ಇಲ್ಲ ಹಂಗಾರೆ? ಆಮೇಲೆ ಟೀನು ಕುಡಿತೀರಿ?
ಇಲ್ಲ ರೀ, ಟೀ ಕುಡಿಯಲ್ಲ.
ಸಕ್ಕರೆ ಸಕ್ಕರೆ. ಹ್ಞೂ ಹ್ಞೂ
ಕುಡಿತೀನಿ, ಯಾವಾಗಲಾರ ಒಂದೊಂದು ಸರಿ ಕುಡಿತೀನಿ.
ಹಾಂ ಹಾಂ ಹಾಂ
ಕಾಫಿ ಮಾತ್ರ ಬೆಳಿಗ್ಗೆ ಒಂದು ಸರಿ, ಇಲ್ಲ ಅಂದ್ರೆ ಇಲ್ಲಿ ನಿಮ್ಮ ಮನೆಗೆ ಒಂದು ಸರಿ ಕುಡಿತೀನಿ.
ಹ್ಞೂ ಹ್ಞೂ. ಆಮೇಲೆ ಈಗ ಸಕ್ಕರೆ ತಿನ್ನೋದ್ರಿಂದ, ಆಮೇಲೆ ಎಣ್ಣೆ ಜಾಸ್ತಿ ತಿನ್ನೋದ್ರಿಂದ ತುಂಬ ಕಾಯಿಲೆ ಬರ್ತವೆ ಅಂತ ಹೇಳ್ತಾರೆ. ಆಮೇಲೆ ಅನ್ನ ಊಟ ಮಾಡಬೇಡ್ರಿ ಅಂತ ಜಾಸ್ತಿ ಹೇಳ್ತಾ ಇದ್ದಾರೆ. ಈಗ ನೀವು ಅದೇ ಅನ್ನನೇ ಊಟ ಮಾಡ್ತಾ ಇದ್ದೀರಾ, ಮತ್ತು ನೀವು ಇಷ್ಟು ಹೆಲ್ತಿ ಆಗಿದ್ದೀರಿ.
ಹ್ಞೂ ರೀ ಅಮ್ಮ. ಹ್ಞೂ ಹ್ಞೂ, ನಮ್ಮ ಅನ್ನ ತಿಂದರೆ ಏನೂ ಇದಾಗಲ್ಲ, ಯಾವಾಗಲಾರ ಮುದ್ದೆ ಉಣ್ತೀನಿ, ಆದ್ರೆ ಅನ್ನನೇ ಜಾಸ್ತಿ ತಿನ್ನೋದು ನಾನು.
ಈಗ ಅನ್ನ ಹಾಂ ಹಾಂ, ಆದರೂ ನಿಮಗೇನು ಶುಗರ್ ಇಲ್ಲ, BP ಇಲ್ಲ?
ಹ್ಞೂ, ಇಲ್ಲ ಇಲ್ಲ, ಏನೂ ಅನ್ಸಲ್ಲ ನನಗೆ.
ಹೌದಾ? ನಿಮ್ಮ ಜನತೆಗೆಲ್ಲ ಏನು ಹೇಳ್ತೀರಿ ಆರೋಗ್ಯದ ಬಗ್ಗೆ? ಏನು ಹೇಳ್ತೀರಿ ನೀವು?
ಅಷ್ಟೇ ರೀ, ಕೇಳಿದ್ರಲ್ಲ ಅಷ್ಟೇ. ಹ್ಞೂ ಹ್ಞೂ, ಹೆಂಗೆ ನಾವು ಏನು ಹೇಳೋದು ಹೇಳ್ರಿ,
ಅಲ್ಲ, ನೀವೇನು ಹೇಳ್ತೀರಿ, ಹೆಂಗಿರ್ಬೇಕು ನಾವು ಅಂತ?
ಹಂಗಲ್ಲ, ಆರೋಗ್ಯದಾಗೆ ಏನು ಊಟ ಮಾಡ್ಬೇಕು ನಾವು ಈಗೆಲ್ಲ?
ಅದು ಇನ್ನೇನು
ಈಗ ಅನ್ನ ಉಂಡ್ರೆ ದಪ್ಪ ಆಗ್ತಾರೆ ಅಂತ ಹೇಳ್ತಾರ, ಅನ್ನ ಉಂಡ್ರೆ ದಪ್ಪ ಆಗ್ತಾರಾ?
ಇಲ್ಲ, ನಾನು ಹಿಂಗೆ ಅದನ್ನ ನೋಡ್ರಿ, ಅನ್ನನೂ ಉಣ್ತೀನಿ ದಿವಸ ಅಲ್ವ.
ಅಲ್ಲ, ನಾನು ಯಾಕೆಂದ್ರೆ ರಿಯಲ್ ಆಗಿ ನೋಡಿರೋರ್ ಬಗ್ಗೆ ನಾವು ಕೇಳ್ಬೇಕಲ್ವಾ.
ಹ್ಞೂ ರಮ್ಮ,
ಈಗ ಸುಮ್ಮನೆ ಯಾರ್ಯಾರೋ ಮಾತು ನಾನು ನಂಬಕ್ಕೆ ಇಷ್ಟಪಡಲ್ಲ. ನಮ್ಮ ಅಪ್ಪಾಜಿ ಅಮ್ಮ, ನಮ್ಮ ಫ್ಯಾಮಿಲಿ, ನಮ್ಮ ಹೆರಿಡಿಟೆ ನಾವೆಲ್ಲ ದಪ್ಪನೇ ಇರೋದು.
ಹೇಳಿ.
ಈಗ ನೀವು ಹೇಳಿದ್ರಲ್ಲ ಅನ್ನನೇ ಊಟ ಮಾಡೋದು ನಾನು ಅಲ್ವಾ, ಆದ್ರೂ ನಿಮಗೇನು ಶುಗರ್ ಇಲ್ಲ, BP ಏನೋ ಇಲ್ಲ, ಒಟ್ಟು ಯಾವುದೇ ಸಮಸ್ಯೆ ಇಲ್ಲ ನಿಮಗೆ ಒಟ್ಟು ಅಲ್ವಾ?
ಹ್ಞೂ ರಮ್ಮ. ಇಲ್ಲ.
ಒಟ್ಟು ಹಿಂಗೆ ಒಟ್ಟು ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಚೆನ್ನಾಗಿ ಕೆಲಸ ಮಾಡ್ತೀರಿ.
ಹ್ಞೂ ರೀ,
ಈಗ ನಾವೇನೇನು ಊಟ ಮಾಡ್ಬೇಕು ಹೇಳ್ರಿ ಹಂಗಾರೆ?
ಹ್ಞೂ ರೀ. ಇನ್ನೇನು ಉಣ್ತೀರಿ? ರೊಟ್ಟಿ, ಮುದ್ದೆ, ಚಪಾತಿ.
ಹಾಂ, ಅನ್ನ ಬೇಡ
ಹ್ಞೂ, ನೀವು ಎಷ್ಟು ಬೇಕು ಅಷ್ಟು ಊಟ ಮಾಡಿರಿ.
ಹಂಗಾರೆ. ಒಟ್ಟು ಅನ್ನ ಊಟ ಮಾಡಿದ್ರೆ ಯಾವುದು ಏನು ತೊಂದರೆ ಇಲ್ಲ, ಮಾಡ್ಬೋದು.
ನಾನು ಜಾಸ್ತಿನೇ ಅನ್ನ ಉಣ್ಣದವ,
ಹಂಗಾರೆ ಅನ್ನದಿಂದ ಏನೂ ರೋಗ ಬರಲ್ಲ ಅಲ್ಲ ವಿಶಾಲಮ್ಮ?
ನಾನು ಅನ್ನನೇ ಜಾಸ್ತಿ ತಿನ್ನೋದು.
ಹೌದಾ?
ಹ್ಞೂ ರೀ.
ಒಟ್ಟು ನೀವು ಒಂದು ನನಗೇನು ಅನಿಸುತ್ತೆ ನಿಮ್ಮ ನೋಡಿದ್ರೆ ಅಂದರೆ, ಈ ವಯಸ್ಸಿನಾಗ ಅಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ಕೊಂಡು ಎಷ್ಟು ದೂರ ಆಗುತ್ತೆ ಓಡಾಡ್ತೀರಿ,
ಹ್ಞೂ, ನಡ್ಕೊಂಬರ್ತೀನಿ ರೀ. ನಡ್ಕೊಂಡು ಹೋಗ್ತೀನಿ, ನಡ್ಕೊಂಬರ್ತೀನಿ.
ಮನೆಯಿಂದ ಹೋಟ್ಲು, ಹೋಟ್ಲು, ಮನೆಯಿಂದ ಹೋಟ್ಲು, ಹೋಟ್ಲಿಂದ ಮನೆ, ತುಂಬ ದೂರದಿಂದ ಬರ್ತೀರಿ.
ಆಮೇಲೆ ಕೆಲವರು ಯಾರು ಕರೆದ್ರೂ ಬರ್ರಿ ವಿಶಾಲಾಕ್ಷಮ್ಮ ಅಂದ್ರೆ ಹೋಗ್ತೀನಿ.
ಮತ್ತು ಬೇರೆಯವ್ರಿಗೂ ಹೆಲ್ಪ್ ಮಾಡ್ತೀರಿ.
ಅವ್ರ ಹ್ಞೂ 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 ರಮ್ಮ, ಹೋಗ್ತೀನಿ.
ಯಾರೇನು ಕರೆದ್ರು ಅವ್ರಿಗೆ ಸಹಾಯ ಮಾಡ್ತೀರಿ, ಏನಾರು ಹಬ್ಬಗಳಿದ್ದಾಗ.
ಹಾಂ ಹಾಂ ಹ್ಞೂ ರಮ್ಮ. ಹಾಂ,
ಅದಕ್ಕೆ ನಾನು ನಿಮ್ಮ ಆರೋಗ್ಯದ ಗುಟ್ಟೇನು ಅಂತ ನಮ್ಮ ವಿಡಿಯೋದಲ್ಲಿ, ನಮ್ಮ ಯೂಟ್ಯೂಬ್ ಚಾನಲ್.
ಅಲ್ಲಿಂದ ಓಡಾಡ್ತೀನಿ ನಾನು, ಅಲ್ಲೇ ಓಡಾಡ್ತೀನಿ. ಅವ್ರ ಮನೆಗೂ ನಮ್ಮ ಮನೆಗೂ ಎಲ್ಲ ಓಡಾಡ್ತೀನಿ.
ಹ್ಞೂ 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 ಹೌದಲ್ಲ?
ಓಡಾಡ್ತೀನಿ.
ಅದೇ ನಾನು ಎಷ್ಟು ಆಕ್ಟಿವ್ ಆಗೋದು, ನಿಮ್ಮ ಕಾರ್ಲ್ನಾಗ ಭಾಳ ಶಕ್ತಿ ಐತಲ್ಲ, ಏನು ಕಾರಣ? ಅದಕ್ಕೆ ವಿಶಾಲಮ್ಮರ ಏನೋ ಅವ್ರೇನು ಊಟ ಮಾಡ್ತಾರೆ ನೋಡೋಣ, ಹೆಂಗಿರ್ತಾರೆ ನೋಡೋಣ, ಏನು ಏನು ಅವರು ಫಾಲೋ ಮಾಡ್ತಾರೆ ಅಂತ ನನಗೆ ಅನಿಸಿದ್ದು.
ಅಷ್ಟೇ
ಕೇಳಿದೆ.
ಕರೆಕ್ಟಾಗಿ ಎಲ್ಲಿ ಬೇಕಲ್ಲ ಆಗಲ್ಲ. ಬೆಳಿಗ್ಗೆ ಒಂದ್ಸಲ ಊಟ ಮಾಡಿಬಿಟ್ರೆ ಮುದ್ದೆ ಉಂಡ್ರೆ ಎಲ್ಲಿ ಬಂದೆ ಇಲ್ಲಿ ಏನೇನು ಬೇಕು ಅದನ್ನೆಲ್ಲ ತಿನ್ನಬೇಕು ಮಾಡಬೇಕು ಅನ್ಸಲ್ಲ.
ಹ್ಞೂ ಹ್ಞೂ
ನಾನು ತಿನ್ನಂಗೂ ಆಗಲ್ಲ ನನಗೆ.
ಹಾಂ, ಹೌದಲ್ಲ, ತಿನ್ಲೂಬಾರ್ದು.
ಹ್ಞೂ, ತಿನ್ನಂಗಾಗಲ್ಲ, ತಿನ್ನಲ್ಲ ನಾನು, ತಿನ್ನಲ್ಲ.
ಹ್ಞೂ, ಅಲ್ಲ ಒಟ್ಟು ತಿನ್ಲೂಬಾರ್ದು ಯಾರು. ಹ್ಞೂ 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 ಹ್ಞೂ
ಅಯ್ಯೋ ಬೇಡಪ್ಪ, ನನಗೆ ಊಟ ಮಾಡಿದ್ದೀನಲ್ಲ.
ಹ್ಞೂ
ಬೆಳಿಗ್ಗೆ ಒಂದು ಪೀಸ್ ಬ್ರೆಡ್ ತಿಂದು, 2 ಪೀಸ್ ಬ್ರೆಡ್ ತಿಂದು ಒಂದು ಲೋಟ ಟೀ ಕುಡ್ದು ಬಂದದ್ದೆ ರೀ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ 3 ಗಂಟೆಗೇನ ಸ್ನಾನ ಮಾಡಿ ಬಂದು, ಇವತ್ತು ಸಂಘ ಇತ್ತಲ್ಲ ಇದು ಬ್ರಾಹ್ಮಣ ಕೊಟ್ಟದ್ದು, ಹೋಗಿ ಬಂದು.
ಹ್ಞೂ ಇಲ್ಲ ಸಂಘಗಳ್ದು. ಹ್ಞೂ ಹ್ಞೂ
ಇದು
ಡೈಲಿ ಬ್ರೆಡ್ ತಿಂತೀರಾ ನೀವು?
ಇಲ್ಲ ಇಲ್ಲ ಇಲ್ಲ,
ಯಾವಾಗಾರ ಒಂದ್ಸಲ. ಹ್ಞೂ ಹ್ಞೂ
ಅದು ಬಿಸ್ಕತ್ ತಿನ್ನೋದು, ಅದು ತಿನ್ನೋದು, ಇದು ತಿನ್ನೋದು ಅದಂತೆಲ್ಲ ಇಲ್ಲ. ಏನಾರು ಬಾಳೆಹಣ್ಣು ಕೊಟ್ಟರೆ ನಾನು ತಿಂತೀನಿ, ನಮ್ಮನೆಗೆ ತರಿಸ್ಕೊಟ್ರೆ ತಿಂತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನಾಗೂ ನಂಗೆ ಅದು ಬೇಕು ಇದು ಬೇಕು ಅಂತ ತಿನ್ನಕ್ಕೆ ಹೋಗಲ್ಲ ನಾನು, ಎಷ್ಟೇ ಇರಲಿ ತಿನ್ನಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ನಿಮ್ಮ ಹೋಟ್ಲಲ್ಲಿ ದೋಸೆ ತಿಂತೀರಾ?
ನಿಮಗೆ ತಿಂತೀನಿ ರೀ ಯಾವಾಗಾರ ಒಂದ್ಸರಿ
ನಿಮ್ಮ ಹೋಟ್ಲು ಬೆಣ್ಣೆ ದೋಸೆ ಹೋಟ್ಲಲ್ಲಿ ಒಟ್ಟು ದೋಸೆ ತಿಂತೀರಿ?
ತಿಂತೀನಿ.
ಚೆನ್ನಾಗಿ ಮಾಡ್ತಾರಾ ನಿಮ್ಮ ಹೋಟ್ಲಲ್ಲಿ ದೋಸೆ ಎಲ್ಲ?
ಉಕ್ಕಂಡ್ರಿ ಚೆನ್ನಾಗಿ ಮಾಡ್ತಾರೆ.
ಮಾಡ್ತಾರಾ?
ಹಗಲೆಲ್ಲ ಏನು ತಿನ್ನಕ್ಕೆ ಹೋಗಲ್ಲ, ತಿನ್ನಂಗೆ ಆಗಲ್ಲ.
ಹೌದು. ಹ್ಞೂ
ಏನು ಅನ್ನ ಸಾರು ಇಲ್ಲದ್ರೆ ಹ್ಞೂ, ಅದಿಲ್ಲ ಅಂತಂದರೆ ಒಂದು ದೋಸೆ ಹಾಕ್ಸ್ಕೊಂಡು ತಿಂತೀನಿ ರೀ ಅವ್ರ ಹತ್ರ.
ಅನ್ನ ಸಾರು ಇಲ್ದ್ರೆ ಜೀವನನೇ ಇಲ್ಲ. ಎಷ್ಟು ಅಂತ ದೋಸೆ ತಿನ್ನೋದು? ಹ್ಞೂ, ಹೌದೌದಲ್ಲ. ಹ್ಞೂ ಹ್ಞೂ.
ಒಟ್ಟು ಇದೇ ನಿಮ್ದು ಆರೋಗ್ಯದ ಗುಟ್ಟು. ಏನು ಯಾವುದು ನೀವೇನು ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ.
ಎಲ್ಲರೂ ಹೋಟ್ಲರು ಚೆನ್ನಾಗಿ ನೋಡ್ಕೊಂತಾರೆ, ಹೋಟ್ಲು ಜನನೆಲ್ಲ ಚೆನ್ನಾಗದೀವಿ, ಅದಕ್ಕೆ ಇಷ್ಟು ಆರಾಮಾಗಿ ಖುಷಿ ಖುಷಿಯಿಂದ ಇದೀವಿ.
ಹಾಂ, ಹೋಟ್ಲರ್ ಚೆನ್ನಾಗಿ ನೋಡ್ಕೊಂತಾರ?
ನೋಡ್ಕೊಂಡ್ರೆ ಚೆನ್ನಾಗಿ ನೋಡ್ಕೊಂತಾರೆ. ನಾವು ಸಾವುಕಾರರು ಸಾವುಕಾರಮ್ಮ.
ಅವ್ರೇನು ಸ್ಪೆಷಲ್ ನೋಡ್ಕೊಂತಾರೆ, ಎಲ್ಲರೂ ನೋಡ್ಕೊಂಡಾಗ ನೋಡ್ಕೊಂತಾರೆ ಅಲ್ಲ ವಿಶಾಲಮ್ಮ?
ಹ್ಞೂ,
ನಿಮಗೆ
ಅದರಿಂದಲೇ ಒಂಥರ ಖುಷಿಯಾಗಿ ನಾನು ಈ ಥರ ಇರೋದಷ್ಟೇ.
ಹೌದು, ನಿನ್ನ ಸಂತೋಷ, ನಿನ್ನ ಯಾವಾಗಲೂ ಖುಷಿಯಾಗಿದೆಯಾ, ಅದೇ ನಿನ್ನ ಒಂದು ಗುಟ್ಟು.
ಹ್ಞೂ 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 ರೀ ಅಮ್ಮ, ಅದೇ ನನಗೆ ಇರೋದೇನೇ.
ವಿಶಾಲಮ್ಮನವರ ಗುಟ್ಟು ಇದೇ ಅಲ್ವಾ? ಹಾಂ, ಓಕೆ ಓಕೆ.
ಯಾರೇ ಹೋಗಲಿ ಯಾರೇ ಬರಲಿ ಜನ ಚೆನ್ನಾಗಿ ಪ್ರೀತಿಯಾಗಿ ಮಾತಾಡ್ಸೋದು ಪರಿಚಯಿಸೋದು.
ಹಾಂ ಹಾಂ, ಹಂಗಲ್ಲ ವಿಶಾಲಮ್ಮ, ನಾನು ಏನಕ್ಕೆ ನಿಮಗೆ ಇವತ್ತು ಇಂಟ್ರೂ ಮಾಡ್ತಾ ಇದ್ದೀನಿ, ಏನು ಕೇಳ್ತಾ ಇದ್ದೀನಿ ಅಂದರೆ, ಚಿಕ್ಕ ವಯಸ್ಸಿಗೆ ಎಲ್ಲ ಭಾಳ ಕಾಯಿಲೆ ಬಂದು ಏನೇನೋ ಆಗಿ ತೀರ್ಕೊಂತ ಇದ್ದಾರೆ. ಆ ಕಾಯಿಲೆ ಅಂತೆ, ಈ ಕಾಯಿಲೆ ಅಂತೆ, ಮತ್ತೊಬ್ಬ. ನಿಮ್ಮನ್ನು ನಾನು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ಹೆಚ್ಚು ಕಡಿಮೆ ನಾನು ನಮ್ಮ ಸುಷಮಾ ಪರಿಚಯ ಆದಾಗಿಂದ ಒಂದು 18 ವರ್ಷದಿಂದ ಅಂತೂ ನಿಮಗೆ ನೋಡ್ತಾ ಇದ್ದೀನಿ.
ಹ್ಞೂ ನಮ್ಮ ಆಗಿತ್ತೆ ಅಮ್ಮ, ಅಲ್ಲ ಇಲ್ಲ ಆಗಿತ್ತೆ, 18-20 ವರ್ಷ ಆಗಿತ್ತು, ಸ್ವಲ್ಪ ಜಾಸ್ತಿ ಆಗಿತ್ತೆ ಅಂತ ಹೇಳ್ಬೋದು ನಾನು.
ಯಾವಾಗಲೂ ಹಂಗೆ ಇದ್ರಿ? ಹಾಂ ಹಾಂ, ಅದೇ ಹೇಳಿದ್ದು. ನಾವು ಚನ್ನಗಿರಿಗೆ ನಾವು ಫಸ್ಟ್ ಅಂದ್ರೆ ಅವಾಗೆಲ್ಲ ಬಂದ ಒಂದು 5-6 ವರ್ಷ ಆಗಿತ್ತು, ಅವಾಗಿಂದ ನಿಮ್ಮನ್ನು ನೋಡ್ತಿದ್ದೀನಿ ನಾನು.
ಅವಾಗಲೂ ಅಲ್ಲೊಂದು ದಿವಸ ಬಂದು ದೋಸೆ ತಿಂದು ಬಂದಿದ್ದೀರಿ ನಾನು.
ಹಾಂ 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 ಹಾಂ, ಹೌದು. ಅಲ್ಲ, ಒಟ್ಟು ನಾನು ಶಶಮ್ಮನಿಂದ ನೀವು ಪರಿಚಯ ನನಗೆ, ಅದಕ್ಕೆ ನಾನು ಅವಾಗಿಂದ ನೋಡ್ತಾ ಇದ್ದೀನಿ.
ಹಾಂ ಹಾಂ,
ಅವಾಗೂ ಹಂಗೆ ಇದ್ರಿ, ಈಗೂ ಹಂಗೆ ಇದ್ರಿ. ನಿಮ್ಮ ಒಂದು ಆರೋಗ್ಯದ ಗುಟ್ಟೇನು ಅಂತ ನಾನು ಕೇಳಿದ್ದು.
ಅದೇ ರೀ ಹೇಳಿದ್ದಲ್ಲ.
ವಿಶಾಲಮ್ಮ, ತುಂಬ ಧನ್ಯವಾದಗಳು ನಿಮಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಂದರ್ಶನ ಕೊಟ್ಟಿದ್ದಕ್ಕೆ.
ನಮಸ್ತೆ ಅಮ್ಮರೇ.
Thanks Vishalamma ನಿಮಗೆ. ಸ್ನೇಹಿತರೆ, ನಾವಿಲ್ಲಿ ಅದನ್ನೇ ತಿನ್ನಿ ಇದನ್ನೇ ತಿನ್ನಿ ಅಂತ ಯಾರಿಗೂ ಹೇಳ್ತಾ ಇಲ್ಲ. ಇಲ್ಲಿ ಅವರ ಒಂದು ಶೈಲಿ ಯಾವ ರೀತಿ ಇದೆ ಅಂತ ನಾವು ಮಾತಾಡ್ತಾ ಇದ್ದೀವಿ ಅಷ್ಟೇ. ರಿಯಲ್ಲಾಗಿ ಹೇಳ್ತಾ ಇದ್ದಾರೆ ಅವರು. ಪಾಪ ಏನು ಊಟ ಮಾಡ್ತೀನಿ ಅದನ್ನು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ನಾನೇನೋ ಹೇಳಿ ನೀವೇನೋ ತಿಳ್ಕೊಂಡು ಅದೆಲ್ಲ ಅನ್ಕೋಬೇಡಿ ಸ್ನೇಹಿತರೆ. ನಾವು ಇದನ್ನು ರಿಯಲ್ಲಾಗಿ ಅವ್ರ ಪಾಪ ನನ್ನ ಹತ್ರ ಶೇರ್ ಮಾಡಿರೋದನ್ನು ನಿಮ್ಮ ಹತ್ರ ನಾನು ತಿಳಿಸಿದ್ದೀನಿ. ನೋಡಿದ್ರಲ್ವಾ ಸ್ನೇಹಿತರೆ, ನಮ್ಮ ವಿಶಾಲಮ್ಮನವರು ಇವಾಗ ಏನು ಹಂಚ್ಕೊಂಡ್ರು, ಅವರೆಲ್ಲ ಮಾತಾಡಿರೋದೆಲ್ಲ ನಿಜನೇ. ನಾವು ಅವ್ರನ್ನ ಯಾವಾಗ್ಲಿಂದನೂ ನೋಡ್ತಾ ಇದ್ದೀವಿ. ನನಗೆ ಅನ್ನಿಸ್ತು ಪರ್ಸ್ನಲಿ, ನಾನು ಕೆಲವ್ರನ್ನ ರಿಯಾಲಿಟಿ ಅವರ ರಿಯಲ್ ಆಗಿರೋದನ್ನೇ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ನಾನು ಯಾವುದು ಫೇಕ್ ವಿಡಿಯೋಸ್ ನಾನು ಯಾವುದು ಮಾಡಿಲ್ಲ, ಮಾಡೋದು ಇಲ್ಲ. ಅವರ ಒಂದು ಲೈಫ್ ಸ್ಟೈಲ್ ನನಗೆ ಭಾಳ ಇಷ್ಟ ಆಯಿತು. ನಾನೊಂದು 18 ವರ್ಷದಿಂದ ನೋಡ್ತಾ ಇದ್ದೀನಿ ಅವರಿಗೆ. ಹಂಗಾಗಿ ಒಂದು ನಿಮಗೂ ಅವ್ರ ಬಗ್ಗೆ ನಾನೊಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡೋಣ ಒಂದು ವಿಡಿಯೋ ಮೂಲಕ. ಅವ್ರು ತುಂಬ ಒಂಥರ ಹೆಲ್ತಿಯಾಗಿದ್ದಾರೆ, ತುಂಬ ಆರೋಗ್ಯಯುತವಾಗಿದ್ದಾರೆ. ದೇವರವರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತೀನಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆಲ್ಲ. ಯಾರಾದರೂ ಹೊಸಬರು ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಲೈಕ್ ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.